ನಮಸ್ಕಾರ. ಈಗ ಮುಖದ ಕೆಲವು ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಫೇಸ್ ಮಾಸ್ಕ್ ಅಂತ ಹಾಕಬೇಕಾಗತ್ತೆ. ಇದನ್ನು ನೀವು ತಿಂಗಳಿಗೆ ಒಂದು ಎರಡು ಸಲ ಮಾಡಿಕೊಂಡ್ರೆ ಸಾಕು, ಇಲ್ಲ ಒಂದು ಬಾರಿ ಆದರೂ ಓಕೆ ಆಗುತ್ತೆ. ಈ ಫೇಸ್ ಮಾಸ್ಕ್ ಅಂಗಡಿಗಳಲ್ಲಿ ರೆಡಿಮೇಡ್ ಸಿಗುತ್ತೆ ನಿಮಗೆ. ಮುಲ್ತಾನಿ ಮಿಟ್ಟಿ ಸಿಗುತ್ತೆ, ಆರೆಂಜ್ ಪಿಲ್ ಸಿಗುತ್ತೆ, ಪಪ್ಪಾಯ ಪೀಲ್ ಕೂಡ ಸಿಗುತ್ತೆ. ಇಲ್ಲ ನಾವು ಮನೇಲಿ ಮಾಡ್ಕೊಳ್ತೀವಿ, ನಮಗೆ ಹೊರಗಡೆ ಬೇಡ, ನಮಗೆ ನ್ಯಾಚುರಲ್ ಆಗಿರಲಿ ಅಂತ ಅಂದರೆ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಇದಕ್ಕೆ ನೀವೇನೇನು ತೊಗೋಬೇಕಾಗುತ್ತೆ ಅಂದರೆ, ಅಂಗಡೀಲಿ ನೀವು ತೊಗೋಬೇಕಾಗಿರೋದು ಮುಲ್ತಾನಿ ಮಿಟ್ಟಿ ಅಂತ ಒಂದು ತೊಗೋಬೇಕಾಗುತ್ತೆ. ಉಳಿದೆಲ್ಲ ನಿಮ್ಮ ಮನೇಲೇ ನೀವೇ ತೊಗೋಬೋದು. ಈಗ ಏನೇನು ತೊಗೋಬೇಕು ಅಂತಂದರೆ, ಮುಲ್ತಾನಿ ಮಿಟ್ಟಿ ಒಂದು ಬೌಲಲ್ಲಿ ತೊಗೊಳ್ಳಿ. ಆಮೇಲೆ ಅರಿಶಿನ ಸ್ವಲ್ಪ ತೊಗೋಬೇಕಾಗುತ್ತೆ, ಆಮೇಲೆ ನಿಂಬೆ ರಸ, ಆಮೇಲೆ ಮೊಸರು ತಗೋಬೇಕಾಗತ್ತೆ. ಇಲ್ಲಿ ಒಂದು ನೀವು ಗಮನಿಸ್ಬೇಕಾಗಿರೋ ಅಂಶ ಏನಪ್ಪ ಅಂತಂದರೆ, ನಾರ್ಮಲ್ ಸ್ಕಿನ್ನರ್ ನಾಲ್ಕನ್ನೂ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ಆದರೆ ಆಯಿಲಿ ಸ್ಕಿನ್ ಇರೋರು ಮೊಸರು ಹಾಕೋದು ಬೇಡ. ಯಾಕೆ ಅಂತಂದರೆ ಮೊಸರಲ್ಲಿ ಸ್ವಲ್ಪ ಆಯಿಲ್ ಅಂಶ ಇರೋದ್ರಿಂದ ಆಯಿಲಿ ಸ್ಕಿನ್ನರಿಗೆ ಅಷ್ಟು ಸೆಟ್ ಆಗಲ್ಲ. ಆದರೆ ಡ್ರೈ ಸ್ಕಿನ್ನರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾದ್ರೆ ಆಯಿಲಿ ಸ್ಕಿನ್ನರ್ ಏನು ಮಾಡ್ಕೋಬೇಕು ಅಂದರೆ, ಮೊಸರನ್ನ ಬಿಟ್ಬಿಟ್ಟು ಒಂದೆರಡು ತೊಟ್ಟು ನಿಂಬೆಹಣ್ಣು ರಸನ ಹಾಕ್ಕೊಳ್ಳಿ. ನಾರ್ಮಲ್ ಸ್ಕಿನ್ನವರು ನಾಲ್ಕನ್ನೂ ಹಾಕ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಈ ಕಾಂಬಿನೇಷನ್ ಸ್ಕಿನ್ ಇರುವಂಥವ್ರು ಅಂತಂದರೆ, ಕಾಂಬಿನೇಷನ್ ಸ್ಕಿನ್ ಅಂದರೆ ಏನು ಗೊತ್ತಲ್ಲ ನಿಮಗೆ, ಮೂಗಿನ ಆ ಕಡೆ ಈ ಕಡೆ ಅವ್ರಿಗೆ ಆಯಿಲಿ ಸ್ಕಿನ್ ಇರುತ್ತೆ, ಬೇರೆ ಕಡೆ ಡ್ರೈ ಸ್ಕಿನ್ ಇರುತ್ತೆ ಅವ್ರಿಗೆ. ಆಗೇನು ಮಾಡ್ಬೋದು ನೀವು, ಮುಕ್ ಮೂಗಿನ ಅಕ್ಕಪಕ್ಕದಲ್ಲಿ ಆಯಿಲ್ ಸ್ಕಿನ್ ಟೈಪ್ ಮೇಂಟೈನ್ ಮಾಡಿ, ಇನ್ನು ಬೇರೆ ಕಡೆ ಡ್ರೈ ಸ್ಕಿನ್ಗೆ ಮೇಂಟೈನ್ ಮಾಡೋ ಥರ ಮಾಡಿ. ಬನ್ನಿ ಹಾಗಾದ್ರೆ ಯಾವ ರೀತಿ ನಮ್ಮ ಮನೇಲಿ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಈಗ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ನಾನು ಒಂದೊಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಕೆಲವು ಸುಮಾರು ಜನ ನಮ್ಗೆ ಏನು ಮಾಡಬೇಕು, ನಾವು ಯಾವ ರೀತಿ ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ ಅಂತ ಕೇಳ್ತಾರೆ. ಅದಕ್ಕೆ ನಾನು ಸ್ವತಃ ಮಾಡಿ ತೋರಿಸ್ತೀನಿ. ಆಮೇಲೆ ಅದನ್ನು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳೋದು ಯಾವ ಥರ, ಹಾಕ್ಕೊಳ್ಳೋದು ಯಾವ ಥರ ಅಂಥೇಳಿ. ನೀವು ಮುಖಕ್ಕೆ ಹಾಕ್ಕೊಂಡು ಆದಮೇಲೆ ನೀವು ಸುಮಾರು ಅದು ಡ್ರೈ ಆಗೋವರೆಗೂ ಬಿಡಬೇಕು. ಡ್ರೈ ಆಗಿ ಅದನ್ನು ನಿಮ್ಮ ಮುಖನ ಒಂದು ಕಡೆ ಫರ್ಮಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ರಿಂಕಲ್ಸ್ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಆಯಿಲ್ ಸ್ಕಿನ್ ಅವ್ರಿಗೆ ಆಯಿಲ್ನ ತೆಗೆಯೋದ್ರಿಂದ ನಿಮಗೆ ಮೊಡವೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಡ್ರೈ ಸ್ಕಿನ್ನರಿಗೆ ಮೊಸರು ಸ್ವಲ್ಪ ಮಾಯಿಶ್ಚರೈಸರ್ ರೀತಿ ಕೊಡೋದ್ರಿಂದ ಡ್ರೈ ಸ್ಕಿನ್ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಎಲ್ಲ ರೀತಿ ಚರ್ಮದವರು ಈ ರೀತಿ ಮಾಡ್ಕೋಬೋದು. ಒಂದು ಜ್ಞಾಪಕಕ್ಕೆ ಇಟ್ಕೋಬೇಕಾದ ಅಂಶ ಏನು ಅಂತಂದರೆ, ಡ್ರೈ ಸ್ಕಿನ್ನವ್ರಿಗೆ ಮೊಸರು ಹಾಕೋಬೇಕು, ಆಯಿಲಿ ಸ್ಕಿನ್ನವ್ರಿಗೆ ನಿಂಬೆಹಣ್ಣು ಹಾಕೋಬೇಕು, ನಾರ್ಮಲ್ ಸ್ಕಿನ್ನವ್ರಿಗೆ ಏನು ಬೇಕಾದ್ರೂ ಮಾಡ್ಬೋದು. ಬನ್ನಿ ಹಾಗಾದ್ರೆ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ. ಮೊದಲು ನೋಡಿ, ಈಗ ಮುಲ್ತಾನಿ ಮಿಟ್ಟಿ ನಾನು ಒಂದು ಇದರಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ತೆಗೆದು ಹಾಕ್ಕೊಳ್ಳಿ. ನಿಮ್ಮ ಮುಖಕ್ಕೆ ಎಷ್ಟು ಸಾಕಾಗುತ್ತೆ ಅಷ್ಟು ಹಾಕ್ಕೊಂಡು, ನಾನು ನಿಮ್ಗೆ ಇಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಪಿಂಚು ಅರಿಶಿನ ಹಾಕ್ಕೊಳ್ಳಿ, ಆಮೇಲೆ ಮೊಸರು ಹಾಕ್ಕೊಳ್ಳಿ.
ಈಗ ಡ್ರೈ ಸ್ಕಿನ್ನರಿಗೆ ಮೊಸರು ಅಂತ ಹೇಳಿದ್ದೀನಿ. ಈಗ ಆಯಿಲಿ ಸ್ಕಿನ್ನರ್ ಬೇಕಂತಂದರೆ ನಿಂಬೆಹಣ್ಣು ಹಾಕೋಬೇಕು. ಇಲ್ಲಿ ನಾನು ಎಲ್ಲ ಒಟ್ಟಿಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ನಾರ್ಮಲ್ ಸ್ಕಿನ್ನರಿಗೆ ಅಂದ್ಕೊಳ್ಳಿ. ನಾಲ್ಕು ಮಿಕ್ಸ್ ಮಾಡಿ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಎಕ್ಸಾಕ್ಟ್ ನಿಮ್ಮ ಮುಖಕ್ಕೆ ಕೂರೋ ಥರ ಅದು ಕನ್ಸಿಸ್ಟೆನ್ಸಿ ಇರಲಿ, ಆ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮುಖಕ್ಕೆ ಇದನ್ನು ಹಚ್ತಾ ಬರಬೇಕು. ಈಗ ಯಾವ ರೀತಿ ಹಚ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಪ್ರಾಕ್ಟಿಕಲ್ಲಿ. ಆ ರೀತಿ ಹಚ್ಕೋಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಅಲ್ಲಿ ಯಾವುದೋ ಗಂಟು ಗಂಟು ಥರ ಇರಬಾರ್ದು, ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡ್ಕೊಳ್ಳಿ ಮುಖದ ಮೇಲೆ ಅದು ಕರೆಕ್ಟಾಗಿ ಕೂರುತ್ತಾ ಅಂಥೇಳಿ. ಆ ಕನ್ಸಿಸ್ಟೆನ್ಸಿ ನೀವು ಮಾಡಿಕೊಂಡು ಆಮೇಲೆ ಈ ರೀತಿ ಮುಖಕ್ಕೆ ಯಾವ ರೀತಿ ಅಂತ ಹಚ್ಕೊಳ್ತೀರ ಅಂತ ಈಗ ಫಾಲೋ ಮಾಡಿ, ನಾನು ತೋರಿಸ್ತೀನಿ ನಿಮಗೆ. ಈಗ ನೋಡಿ, ತೊಗೊಂಡು ಫಸ್ಟು ಮಧ್ಯ ಮಧ್ಯ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಷ್ಟೆಷ್ಟು ಬೇಕಾದ ಇನ್ಕ್ರಿಮೆಂಟ್ ಥರ ಹಾಕಿ. ಆಮೇಲೆ ಅದು ಮೂಗಿನ ಕಡೆಯಿಂದ ಹೊರಗಡೆಗೆ ಎಳಿಬೇಕು, ಸುಮ್ಮನೆ ಹಾಕ್ಬಾರ್ದು. ಮತ್ತು ಒಂದು ಸೈಡ್ ರೈಟ್ ಸೈಡಿಂದ ಲೆಫ್ಟಲ್ಲಿ ಹಂಗೆ ಹೊರಗಡೆಗೆ, ಮೂಗಿನ ಮಧ್ಯದಿಂದ ಹೊರಗಡೆಗೆ ಹೋಗ್ಬೇಕು. ಮತ್ತು ಈ ಕಡೆ ಈ ಕಡೆ ಸೈಡ್ ಮಾಡಿ, ಆಮೇಲೆ ಹಣೆ ಮಧ್ಯದಿಂದ ಹೊರಗಡೆಗೆ ಮಾಡಿ, ಹಣೆ ಮಧ್ಯದಿಂದ ಹೊರಗಡೆಗೆ, ಮತ್ತು ಈ ಕಡೆಗೆ ಈ ರೀತಿ ಮಾಡಬೇಕು. ಮಸಾಜಿಂಗ್ ಅಂದರೆ ಯಾವ ರೀತಿ ಮಾಡೋದಿಲ್ಲ, ಎಲ್ಲ ರೀತಿ ಈಗ ಸ್ಪ್ರೆಡ್ ಮಾಡಾದಮೇಲೆ ಒಂದು ಐದು ನಿಮಿಷ ಸ್ವಲ್ಪ ಡ್ರೈ ಅನ್ಸೋವರೆಗೂ ರೌಂಡ್ ಸರ್ಕ್ಯುಲೇಷನ್ ಮೋಷನಲ್ಲಿ ಈ ರೀತಿ ಮಸಾಜ್ ಮಾಡ್ತಾ ಬರಬೇಕು. ಈ ಸರ್ಕ್ಯುಲೇಷನ್ ಮೋಷನ್ ಮಸಾಜ್ ಮಾಡಿದ್ರೆ ಏನಾಗುತ್ತೆ, ಆ ಜಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗೋದ್ರಿಂದ ನಿಮ್ಮ ರಕ್ತದೊಳಗಡೆ ಈ ಪೋಷಕಾಂಶಗಳು ನ್ಯೂಟ್ರಿಷನ್ಸ್ ಇದ್ದರೆ ಆ ಜಾಗಕ್ಕೆ ಒತ್ತು ತರಬೇಕದು. ತಲೆ ಕೂದಲಿಗೆ ನೀವು ಎಣ್ಣೆ ಹಾಕಿ ಮಸಾಜ್ ಮಾಡಿದಾಗಲೂ ಹಾಗೇನೆ, ಮುಖಕ್ಕೆ ಮಸಾಜ್ ಮಾಡಿದಾಗಲೂ ಹಾಗೇನೆ, ರಕ್ತ ಅಲ್ಲಿ ಪೋಷಕಾಂಶಗಳನ್ನ ಆ ಜಾಗಕ್ಕೆ ಒತ್ತು ತಂದು ಆ ಜಾಗಕ್ಕೆ ಕೊಡೋದ್ರಿಂದ ಆವಾಗ ಆ ಜಾಗ ಹೆಲ್ತಿ ಆಗುತ್ತೆ. ಈ ರೀತಿ ಮಾಡ ಆದಮೇಲೆ ಸ್ವಲ್ಪ ಡ್ರೈ ಆಗುತ್ತೆ. ಮಸಾಜ್ ಮಾಡ್ತಾ ಇರಿ. ಮಸಾಜ್ ಮಾಡಿ ಅದು ಡ್ರೈ ಆಗ್ತಾ ಬರುತ್ತೆ. ಡ್ರೈ ಆಗಕ್ಕೆ ಶುರುವಾದಮೇಲೆ ನೀವು ಹದಿನೈದರಿಂದ ಮೂವತ್ತು ನಿಮಿಷ ಕಂಪ್ಲೀಟಾಗಿ ಬಿಡಿ. ಇದು ಮುಲ್ತಾನಿ ಮಿಟ್ಟಿ ಟೈಟಾಗಿ ನಿಮ್ಮ ಚರ್ಮನ ಇಟ್ ಹಿಡ್ಕೊಳ್ಳುತ್ತೆ. ಆಮೇಲೆ ಆಯಿಲ್ ಸ್ಕಿನ್ನವರಿಗೆ ಆಯಿಲ್ ಜಾಸ್ತಿ ಇದ್ದರೆ ಆ ಆಯಿಲ್ನ ಹೀರ್ಕೊಳ್ಳುತ್ತೆ, ಮೊಡವೆ ಸಮಸ್ಯೆ ಕಡಿಮೆ ಆಗುತ್ತೆ. ಡ್ರೈ ಸ್ಕಿನ್ನವರಿಗೆ ಮೊಸರಲ್ಲಿರೋ ಜಿಡ್ಡಿನ ಅಂಶ ಚರ್ಮಕ್ಕೆ ಸೇರಿಕೊಳ್ಳೋದ್ರಿಂದ ಡ್ರೈ ಸ್ಕಿನ್ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಮುಖ ಬಿರಿಯೋದು ಕಡಿಮೆ ಆಗುತ್ತೆ. ನಾರ್ಮಲ್ ಸ್ಕಿನ್ನವರು, ಕಾಂಬಿನೇಷನ್ ಸ್ಕಿನ್ನವರು ಇದೇ ರೀತಿ ಉಪಯೋಗ ಮಾಡ್ಕೊಳ್ಳಿ. ಇದನ್ನು ನೀವು ತಿಂಗಳಿಗೆ ಒಂದು ಎರಡು ಸಲ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಕಡೆ ಪಕ್ಷ ಒಂದು ಸಲನಾರು ಮಾಡ್ಕೋಬೇಕು. ನಮಸ್ಕಾರ.